ಓಕೆ, ಏನಾದರೂ ಮಾತಾಡಿ.
ಏನು ಮಾತಾಡಲಿ?
ಮಾತಾಡಿ. ಹಾಯ್ ಅನ್ನಿ.
ಹಾಯ್.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. ಮೊದಲೇ ಹೇಳ್ತಾ ಇದ್ದೀನಿ, ನನಗೆ ಹೆಲ್ತ್ ಇಶ್ಯೂಸ್ ಇರೋ ಕಾರಣ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಷ್ಟಾಗಿ ಪರ್ಫೆಕ್ಟಾಗಿ ವಾಯ್ಸ್ ಎಲ್ಲ ಬಂದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗ್ ನಮ್ಮ ಊರಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ಅಕ್ಕನ ಮಗಳದು ಹೂ ಮುಡ್ಸೋ ಕಾರ್ಯಕ್ರಮ, ಅಂದರೆ ನಮ್ಮ ದೊಡ್ಡಪ್ಪನ ಮಗಳು ಮಗಳದು ಹೂ ಮುಡ್ಸೋ ಕಾರ್ಯಕ್ರಮ ಇದೆ. ಒಂದೇ ಊರಿಗೆ ಕೊಟ್ಟಿರೋದು ಆ ಅಕ್ಕನ. ಹಂಗಾಗಿ ನಾವಿವಾಗ ಅಮ್ಮನ ಮನೆಗೆ ಬಂದಿದ್ದೀವಿ. ಅಮ್ಮವರೆಲ್ಲರೂ ಆಲ್ರೆಡಿ ಹೂ ಮುಡ್ಸೋ ಕಾರ್ಯಕ್ರಮ ನಡೀತಾ ಇರುವಂಥ ಮನೆಗೆ, ಅಂದರೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ದಾರೆ. ಅಪ್ಪಂಗೆ ಇನ್ನೊಂದು ಫಂಕ್ಷನ್ ಇತ್ತು ಕೆ ಆರ್ ನಗರದಿಂದ ಆಚೆ ಮಿರ್ಲೆ ಹತ್ರ. ಅಲ್ಲಿ ನಾನು ಮುಗಿಸ್ಕೊಂಡು ಬರ್ತೀನಿ, ನೀವು ಹೋಗಿರಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು, ಅಕ್ಕ, ತಂಗಿ, ಮಗಳು, ಮಕ್ಕಳು ಎಲ್ಲರೂ ಹೊರಟಿದ್ದೀವಿ. ಇಲ್ಲಿ ನಮ್ಮ ಮಗ, ಇನ್ನೊಂದು ದೊಡ್ಡಪ್ಪನ ಮಗಳು ಮತ್ತು ಅಣ್ಣ ನಿಂತಿದ್ರು, ಅವರನ್ನು ಕೂಡ ಮಾತಾಡಿಸ್ಕೊಂಡು ನಾವೀಗ ಅಕ್ಕವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇವತ್ತಿನ ಒಂದು ಹೂ ಮುಡ್ಸೋ ಕಾರ್ಯಕ್ರಮ ಎಲ್ಲ ಹೆಂಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್ ಖುಷಿ.
ಕುಶಣನ್ ಕರಿಬೇಕಂತೆ. ಅಲ್ಲಿ ಅಲ್ಲಿ ಕುಶಣ ಅಲ್ಲಿ ಕುಶಣನ್ ಕರೀತಾಳೆ.
ಹೋಗ ಆಚೆಗೆ ಹೋಗ ಆಡೋದು. ಚಪ್ಲಿ ಈಗೇನು ಚಪ್ಲಿ ನಡೀದಿಲ್ಲ ಆಚೆಗೆ. ಏ, ಹೋಗ ಹಾಕೋಗ ಈ ಚಪ್ಲಿ ಆಚೆ ಐತೆ. ಯಾವ ಮಾತಾಡ್ಕೊಂಡು ಮಾತಾಡೋದು ಮಾಡ್ಬಿಟ್ಟು ನಂಗೆ ಮಾಡ್ತಾ ಇದೆಯಾ?
ಕಮಲಕ್ಕ, ಏನ್ ಮಾಡ್ತಿದ್ಯಾ?
ಏ ಚಪ್ಪಲಿ ಇಲ್ಲ, ಅವೇ ಹಾಕೋದು.
ನಾವು ಬಂದ್ವಿ, ಬಂದಿದ್ದು ಪರ್ಫೆಕ್ಟ್ ಟೈಮಿಗೆ ಬಂದ್ವಿ ಅಂತ ಹೇಳ್ಬೋದು. ಆಲ್ರೆಡಿ ಹುಡುಗಿನ ಕೂರಿಸ್ಬಿಟ್ಟಿರ್ತಾರೆ, ಬೇಗನೆ ಟೈಮಿಂಗ್ಸ್ ಹೇಳಿದ್ಲು ಅಕ್ಕ, ಹಂಗಾಗಿ ಹುಡುಗಿನ ಕೂರಿಸ್ಬಿಟ್ಟಿರ್ತಾರೆ ಅಂತ ಅಂದ್ಕೊಂಡು ಬಂದ್ವಿ. ಆದರೆ ನಾವು ಬಂದಮೇಲೆ ಹುಡುಗಿನ ಕೂರಿಸಿದ್ದು ಖುಷಿ ಆಯಿತು. ಇನ್ನು ಕಾರ್ಯಕ್ರಮ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿ. ಹಾಗೆ ಇದೇನು ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇರುವಂಥ ಎಂಗೇಜ್ಮೆಂಟ್ ಅಲ್ಲ, ಸಿಂಪಲಾಗಿ ಹೂ ಮೂಡಿಸೋ ಕಾರ್ಯಕ್ರಮ ನಡೀತಾ ಇದೆ ಅಷ್ಟೇ. ಇದಾದಮೇಲೆ ಏನು ಮದುವೆ ಹತ್ರದಲ್ಲೇ ಇರೋ ಕಾರಣ ಮದುವೆ ಮನೆಯಲ್ಲೇ ಮಾಡ್ಕೊಂಡ್ರಾಯ್ತು ಗ್ರ್ಯಾಂಡಾಗಿ ಎಂಗೇಜ್ಮೆಂಟ್ನ ಅಂತ ಹೇಳಿ ರಿಂಗೆಲ್ಲ ಚೇಂಜ್ ಮಾಡಿಸಿ ಇವಾಗ ಸಿಂಪಲಾಗಿ ಹೂ ಮೂಡಿಸೋ ಕಾರ್ಯಕ್ರಮ ಶಾಸ್ತ್ರಕ್ಕೆ ಮಾಡಬೇಕಲ್ವ, ಹಂಗಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇರೋದು. ಆದರೂ ಕೂಡ ಇವತ್ತಿನ ಒಂದು ಹೂ ಮೂಡಿಸೋ ಕಾರ್ಯಕ್ರಮ ಕೂಡ ತುಂಬ ಚೆನ್ನಾಗಿ, ತುಂಬ ಅಚ್ಚುಕಟ್ಟಾಗಿ ಒಂದು ರೀತಿಯಲ್ಲಿ ಗ್ರ್ಯಾಂಡಾಗೇ ಆಯಿತು ಅಂತಲೇ ಹೇಳ್ಬೋದು. ಸಿಂಪಲ ನೋಡೋದಕ್ಕೆ ಹೇಳೋದಕ್ಕೆ ಸಿಂಪಲು ಅಂತ ಅಂದ್ಕೊಂಡ್ರು ನಡೆಯೋ ಮಟ್ಟಕ್ಕೆಲ್ಲ ತುಂಬ ಚೆನ್ನಾಗಿ ನಡೀತು. ಆ್ಯಂಡ್ ಹುಡುಗ ಕೂಡ ಬಂದಿತ್ತು. ಹೂ ಮೂಡಿಸೋ ಕಾರ್ಯಕ್ರಮಕ್ಕೆ ಹುಡುಗ ಎಲ್ಲ ಬರೋಲ್ಲ, ಆದ್ರೂ ಲಾಸ್ಟ್ ಮೂಮೆಂಟಲ್ಲಿ ಹಂಗೇನೆ ಇವಾಗ ಫೋಟೋಗೆಲ್ಲ ಬೇಕಾಗುತ್ತಲ್ವ, ಹಂಗಾಗಿ ಬರೀ ಹೇಳಿ ಹುಡುಗನ ಕೈಲೂ ಕೂಡ ಇವು ಹಾರ ಎಕ್ಸ್ಚೇಂಜ್ ಎಲ್ಲ ಮಾಡಿಸಿದ್ರು. ರಿಂಗೆಲ್ಲ ಮಾಮೂಲಿ ಮ ಚಪ್ರದ ಮನೆಯಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಂಡ್ರಾಯಿತು. ಇವಾಗ ಸಿಂಪಲಾಗಿ ಸ್ವಲ್ಪ ಫೋಟೋಶೂಟ್ಗೆಲ್ಲ ಇರಲಿ ಅಂತ ಹೇಳಿ ಹುಡುಗನು ಕೂಡ ಕರೆಸಿದ್ರು. ಇವತ್ತಿನ ಕಾರ್ಯಕ್ರಮ ಈ ರೀತಿನ ಸ್ಟಾರ್ಟ್ ಆಗಿದೆ. ಹಾಗೆ ಇಲ್ಲಿ ಏನಾಗಿದೆ ಅಂತ ಅಂದರೆ, ಇದು ಬಂದು ಹೊಸ ಸಂಬಂಧ ಅಂತ ಹೇಳೋಕ್ಕಾಗಲ್ಲ, ಹಾಗೆ ತೀರಾ ಹಳೆ ಸಂಬಂಧ ಅಂತಲೂ ಹೇಳೋಕ್ಕಾಗಲ್ಲ. ಆ್ಯಂಡ್ ಬ್ರೆಲ್ ಬೆಡ್ ಬ್ಲಡ್ ಸಾರಿ ಬ್ಲಡ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ. ಬ್ಲಡ್ ರಿಲೇಷನ್ ಅಂತ ಹೇಳಕ್ಕೆ ಹೇಳುವಂಗಿಲ್ಲ, ಬಟ್ ರಿಲೇಷನ್ ಹೆಂಗಪ್ಪ ಅಂತ ಹೇಳಿದ್ರೆ, ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ ಪಿಸ್ತಾ ಗ್ರೀನ್ ಕಾಟನ್ ಕಲರ್ ಸ್ಯಾರಿ ಹಾಕ್ಕೊಂಡು ಓಡಾಡ್ತಾ ಇರುವಂಥ ನಮ್ಮ ಕುಳ್ಸ್, ನಾನು ತುಂಬ ವ್ಲಾಗ್ಗಳಲ್ಲಿ ತೋರಿಸಿದ್ದೀನಿ ನಮ್ಮ ಕುಳ್ಳಿನ, ನಮ್ಮ ಅಣ್ಣನ ಹೆಂಡ್ತಿ ಅವರ ತಮ್ಮನಿಗೇನೆ ನಮ್ಮ ಅಕ್ಕನ ಮಗಳನ್ನ ಮಾಡ್ತಾ ಇರೋದು. ಅಂದರೆ ಹುಡುಗಿಗೆ ಈಗ ಮದುವೆ ಆಗೋ ಹುಡುಗಿ ಏನಿದೆ ಇಲ್ಲಿ ಕೂತಿದೆಯಲ್ಲ ಶಾಸ್ತ್ರಕ್ಕೆ, ಆ ಹುಡುಗಿಗೆ ಸ್ವಂತ ಸೋದ್ರ ಮಾವನ ಹೆಂಡ್ತಿ, ಅಂದರೆ ಸೋದರ ಅತ್ತೆ ಅಂತಲೇ ಹೇಳ್ಬೋದು. ಅತ್ತೆಯ ತಮ್ಮನಿಗೆನೆ ಮಾಡ್ಕೋತಾ ಇರೋದು. ಏನಪ್ಪ ಅಂದರೆ ಅವರು ಕೂಡ ಅಷ್ಟೇ, ಹುಡುಗನ ಮನೆಯವರು ಅಷ್ಟೇ ತುಂಬ ಒಳ್ಳೆಯವರು, ನಮ್ಮ ಅಕ್ಕನ ಮನೆಯವರು ಅಷ್ಟೇ ತುಂಬ ಒಳ್ಳೆಯವರು. ಹಂಗಾಗಿರೋ ಕಾರಣ ನಮ್ಮ ನಮ್ಮದ್ರಲ್ಲೇ ಒಳ್ಳೆ ಹುಡುಗಿ ಒಳ್ಳೆ ಹುಡುಗ ಇರಬೇಕಾದ್ರೆ ಇನ್ನು ಬೇರೆ ಕಡೆ ಎಲ್ಲ ಏಕೆ ತೋರಿಸೋದು ನೋಡೋದು, ನಮ್ಮ ನಮ್ಮದೇನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮನೆಯವರೆಲ್ಲರೂ ಹಿರೀಕರೆಲ್ಲರೂ ಒಪ್ಕೊಂಡು ಶಾಸ್ತ್ರ ಸಂಪ್ರದಾಯದ ಪ್ರಕಾರನೇ ಮದುವೆನ ಮಾಡ್ಕೋತಾ ಇರೋದು. ನಮ್ಮ ಕುಳ್ಸಂತೂ ತಮ್ಮನ ಮದುವೆ ಆ್ಯಂಡ್ ಸೋದ್ರ ಸೊಸೆ ಸೊಸೆ ಮದುವೆ ಎರಡೂ ಕಡೆ ರಿಲೇಟಿವ್ ಆಗಿರೋದ್ರಿಂದ ಆ ಕಡೆ ಈ ಕಡೆ ಎರಡೂ ಕಡೆ ಓಡಾಡ್ಕೊಂಡು ಎನರ್ಜೆಟಿಕ್ಕಾಗಿ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾಳೆ ನೋಡಿ. ಆ್ಯಂಡ್ ಈಗ ಬಂದ್ರಲ್ಲ ಬ್ಲೂ ಕಲರ್ ಸ್ಯಾರಿ, ಅದು ಬಂದು ಹುಡುಗನ ಇನ್ನೊಂದು ಅಕ್ಕ, ನಮ್ಮ ಕುಳ್ಸ ಎರಡನೇವಳು, ಇವರು ದೊಡ್ಡವರು ಪೂಜಾ ಅಂತ ಹೇಳಿ. ಪೂಜಾ ದೊಡ್ಡವಳು ಆ್ಯಂಡ್ ಪೂರ್ಣಿಮಾ ಚಿಕ್ಕವಳು. ಕೊನೆಯದಾಗಿ ಇರುವಂಥದ್ದೇ ಅವರ ತಮ್ಮ, ತಮ್ಮ ತಮ್ಮನಿಗೆ ನಮ್ಮ ಅಕ್ಕನ ಮಗಳನ್ನ ಮಾಡ್ಕೋತಾ ಇರೋದು. ಸಿಕ್ಕಾಪಟ್ಟೆ ಖುಷಿ ಇದೆ ರಿಲೇಷನಲ್ಲೇ ಆಗ್ತಾ ಇರೋ ಕಾರಣದಿಂದ ಒಳ್ಳೆಯವರು ಅಂತ ಹೇಳಿ.
ಆಂಟಿ ಮಾಡಿ ಗಾಯತ್ರಿ ಆಂಟಿ ಮಾಡಿ. ಏ ಎದ್ ಮಾಡಿ ಒಬ್ಬೊಬ್ರು ಒಬ್ಬೊಬ್ರು. ನವೀನ್ ಆಂಟಿ ಎದ್ ಮಾಡಿ.
ಇದೊಂದು ತೋರಿಸ್ಬೇಕು ಅಂತ ಮಾಡಿ ಮಾಡಿ ಬಂದಿರೋದೇ ಮಾಡಕ್ಕೆ ಮಾಡಿ ಮಾಡಿ ಅಂತ.
ಮಾಡಿ ಯಾರಾದ್ರು. ಟವಲ್ ಕೊಡಿ.
ಶಾಸ್ತ್ರ ಮಾಡಕ್ ಜಗಳ ಮಾಡ್ತಾವ್ರು ನೋಡಿ ಫ್ರೆಂಡ್ಸ್ ಅಂತ. ಕುಳ್ಳಿನೇ ಮಾಡುವಂತ ಅತ್ತೆ ಎಲ್ಲ ಹುಡುಗಿಗೆ ಅತ್ತೆ. ಆ ಕಡೆಯಿಂದ ನೋಡಿದ್ರೆ ಏನಾಗ್ತದೆ?
ಟಿವಿ ಆಫ್ ಮಾಡಿ.
ಅಲ್ಲೇ ಇಲ್ವಾ ಗಾಯತ್ರಿ ಆಂಟಿ ಇವರು ನವೀನಕ್ಕ ಎದ್ದು ಶಾಸ್ತ್ರ ಮಾಡಿ. ಅನು ಇಲ್ಲ ಅಲ್ಲಿ. ಕುಮಾರಿ ಅನು ಎಲ್ಲ ಇವನು ಅಲ್ಲಿಲ್ವಾ ಅವ್ರು ಕೂತಿರೋರು ಮಾಡಿ.
ಕೂತಿರೋರು ವಿಡಿಯೋ ಅಂತ
ಅಲ್ಲೇ ಅವ್ರ ಕೈ ಕೊಡು ಮಾಡ್ತಾರೆ ಆ ಕಡೆ ಇರೋರ್ಗೆ.
ಅಡಿಕೆ ಪಟ್ಲ
ಎಲ್ಲ ತೊಟ್ಟು
ಆಂಟಿ ಅಡಿಕೆ
ಅಡಿಕೆ ಅಡಿಕೆ ಪಟ್ನ
ಅವೇ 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 ಇಲ್ಲೇ ಕಣೆ ಬೇಡ.
ಐತೆ ಅಲ್ಲೇ.
ಅವೇ ಅವೇ.
ಅಡಿಕೆ ಐತೆ.
ಬ್ಲೌಸ್ ಚೆನ್ನಾಗಿ ಕಾಣಿಸ್ತದೆ.
ಕಾಯಿ ಹೊಡೀರಿ ಇವ್ರು.
ಬ್ಲೌಸ್ ಚೆನ್ನಾಗಿ ಕಾಣಿಸ್ತದೆ ಗ್ರ್ಯಾಂಡಾಗಿ.
ಆಚೆ ಬಿಡು ಹೊಡ್ಕೊಳಲ್ಲ.
ಆಮೇಲೆ ಹೋದ್ಲು. ಈ ಕಡೆ ಕೂತೈತೆ.
ಅವಳ್ದು ಆ ಕಡೆಯಿಂದ ಮಾಡ್ಬೇಕು.
ಈ ಕಡೆ.
ಒಬ್ರು ಮಾಡಕ್ ಆಗ್ತಾನೆ.
ಸಾಕು.
ಅಲ್ಲಿ ಕಾಯಿ ಒಂದು ಕಾಯಿ
ಕಾಯಿ ತಗೊಬರ್ರಿ.
ಬೇಡ ಆಂಟಿ, ಒಂದು ಕಾಯಿ ಕೊಡಿ. ಚೆನ್ನಾಗಿರಲ್ಲ. ಎತ್ಕೊಂಡು ಒಂದ.
ತಗೊಳ್ಳಿ.
ಇದಾಯ್ತು.
ಪಲ್ಯ ಆಂಟಿ, ನಿಮ್ ಕೈ ನೀವಿಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ. ನಿಧಾನಕ್ಕೆ ಕೊಡ್ರಡಿ.
ನಮ್ಮಲ್ಲಿ ನಿಮ್ದಾಗ ಸೇರ್ಕತ್ತಲ್ಲ ಈಗ.
ಆ ಕಾಯಿನ ವಾಪಸ್ ಕೊಟ್ಬಿಡಿ.
ಸಾರ್ ಅವ್ರ ಕಾಯಿ ಅಂತೆ ಸೇರ್ಕೊಂಡಿಲ್ವಾ ಈಗ ನಿಮ್ಗೆ? ಇನ್ನೂ ಸೇರಿಲ್ವಾ?
ತಗೊಳ್ಳಿ ಅತ್ತೆ, ವಿಡಿಯೋ ಮಾಡಿ ಅತ್ತೆ.
ನಾವ್ ಆಲೇ ಸೇರಿಸ್ಬಿಟ್ಟು.
ತಗೊಳ್ಳಿ. ಅವಳು ಆ ವಿಡಿಯೋ ಅದ್ ಮಾಡ್ತಾರಲ್ಲ ಅದ್ನ.
ಇವ್ರು ನಿಂತ್ಕೊಂಡ್ರೆ ಈಗ ಮೇಡಮ್ ಅವ್ರ ಇನ್ವಿಜಿಲೇಷನ್ಗೆ.
ಶಾಸ್ತ್ರ ಇಂಪಾರ್ಟೆಂಟ್, ಕರೆಕ್ಟಾಗಿ ಮಾಡ್ಯಾರ ಅಂತ ಕಣ್ಬಿಟ್ಕೊಂಡು
ಹಂಗೆ ಕೊಡಿ ಆಂಟಿ.
ಅದಕ್ಕೇ ಇನ್ವಿಜಿಲೇಷನ್ ನಿಂತ್ಕೊಂಡ್ರು ಈಗ.
ಆಂಟಿ ಇಲ್ಲ ತಂಡಿ ಫೋಟೋ ತೆಗಿತಾವ್ರೆ, ಒಂಚೂರು ಲುಕ್ ಕೊಡಿ.
ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ನೋಡಿ ಹಂಗೆ ನಿಂತ್ಕೊಂಡು ಒಳ್ಳೆ.
ಅದು ಎಕ್ಸ್ಪ್ರೆಷನ್ ಹೆಂಗಂದ್ರೆ ತಪ್ಪಲ್ಲಿ ನೆಕ್ಸ್ಟ್ ಮಾಡ್ತೇ ಬಿಡ್ತಾರೆ ನನಗೆ ಎಕ್ಸ್ಪ್ರೆಷನ್ ಬೇರೆ.
ಒಳ್ಳೆ ಹೇಳ್ತಾ ಇದ್ದಾಳೆ ಕುಳಿ ಪಿಸಿ ಪಿಸಿ ಅಂತಾರೆ ಅಂತವಳೆಲ್ಲ ಹೋಗಿ.
ಚೆನ್ನಾಗಿ ಕಾಣಿಸ್ತೈತಾ ಅಂತ ಕಾಣಿಸ್ತಾವಳ ಅಂತ ಅವಳೇನೋ ರೆಡಿ ಮಾಡಿರೋದು ಅದಕ್ಕೆ.
ನೋಡಿ ಆಂಟಿ, ಈ ಕಡೆಗೆ, ಆ ಕಡೆಗೆ ನನ್ನಲ್ಲ, ಈ ಕಡೆಗೆ ಬರ್ರಿ.
ಒಬ್ಳು ಮೇಲೆ ನಿಂತ್ಕೊಂಡು ನೋಡ್ಕೊತಾಳೆ ನಮ್ಮ ಅಕ್ಕ ಶಾಸ್ತ್ರವ, ಇನ್ನೊಬ್ಳು ಕೆಳಗೆ ನಿಂತ್ಕೊಂಡು ಶಾಲಿನಿ ಕೆಳಗೆ ಕುತ್ಕೊಂಡು ನೋಡ್ಕೊತಾವಳೆ ಶಾಸ್ತ್ರನ.
ಹ್ಞೂ, ಆಯಿತು ಬಿಡು, ಸಾಕೊಬ್ರದು.
ಮೇಲೆ.
ಹಂಗೋಗಪ್ಪ, ಮುಂದಕ್ಕೆ ಹೋಗಪ್ಪ ಒಂದ್ ಸ್ವಲ್ಪ.
ಅಲ್ಲಿ ಹೋಗಪ್ಪ ಒಳಗೆ ಪಾಪ.
ಬಾ.
ಅದ ಯಾರ್ ಬಳೆ ಹಾಕೋದು ಯಾರು ಅಂತ.
ಅವಳೆ ಹೇಳ್ಕೊಡ್ತಾವಳೆ.
ಕೊಡಿ.
ಹೇಳ್ಬಿಟ್ಟು ಕೊಡ್ಲ, ಸುಮ್ಮನೆ ಕೊಡೋದಲ್ಲ.
ಕುತ್ಕೊಂಡ್ ಕೊಡಿ.
ವಾ,
ಏ ವಾಪಸ್ ಕೊಡಿ. ಏ ವಾಪಸ್
ಏ ಅವೆಲ್ಲ ನಾಚ್ಕೊಳ್ಳೋದಲ್ಲ, ಹೇಳ್ಬಿಟ್ಟು ಕೊಡ್ಬೇಕು. ಅಲ್ಲ, ಎಲ್ಲಾರು ಅವ್ರ ಅಂತ ಯಾಕೆ ನಾಚ್ಕೋತೀಯ?
ಓಹೋ.
ಆ?
ಒಬ್ರು ಕೊಡೋದು.
ಈ ಕಡೆ ನೋಡು, ಈ ಕಡೆ.
ಓ
ಯಾಕಂದ್ರೆ ಫಸ್ಟ್ ಎಲ್ಲ ಕೊಟ್ಟ ಆಗದೆ ಹಂಗೆ.
ಏ
ಅದು ಕಾಣ್ದೆ ಕೊಟ್ಟಿರೋದು, ಇದು ಕಾಣುವ ಕೊಡ್ತಾ ಇರೋದು.
ಹಾ, ನಿಂತ್ಕೊಳ್ಳಿ.
ಫಸ್ಟ್ ಎಲ್ಲ ಕೊಟ್ಟ ಆಗದೆ ಈಗೇನ್ ಬೇಡ ಅಂತ.
ತಲೆ ಬಾಗ್ತಿಯಲ್ಲ ಮರಿ, ಇಲ್ಲಿ ತಲೆ ಬಾಗ್ಬಾರ್ದು ಮರಿಯ.
ಯಾವತ್ತಿದ್ರು ಬಗ್ಸೋದೆ ನೀವು.
ಇರಿ ಇರಿ, ಫೋಟೋಸ್ ತೆಗಿತೀನಿ. ಹಾ, ಇರಿ ಇರಿ, ಚೆನ್ನಾಗ್ ಬಂದೈತೆ.
ಏನಕ್ಕೆ?
ಸಕ್ಕತ್ತಾಗ್ ಬಂದೈತೆ.
ಇರಮ್ಮ.
ಏ, ಅದ್ ಫೋಟೋ ಅಷ್ಟೇ, ಇದು ಯೂಟ್ಯೂಬ್ ಎಲ್ಲ ನೋಡ್ತಾರೆ.
ಪರವಾಗಿಲ್ಲ. ಹಾ, ಬರಲ್ಲ.
ಇವತ್ತು ಆನ್ ಟೈಮ್ ಎಲ್ಲ ಚೆನ್ನಾಗಿ.
ಹ್ಮ್.
ಹಾಲು ಅನ್ನ ಬಿದ್ಕದು ಬಿಸಾಕು, ಬೆಲ್ಲ ಹಾಕ್ಬಿಟ್ಟು ಹೆಚ್ಚಾಗಿ ಉಣ್ಕತಾನೆ ಕೊಂಬೈ ನಂಗೆ ಸಾರು ಅನ್ನ ಅಂತ ಕೊಡು ಅಂತಳು. ಅವ್ವ ಹಿಡಿತಾನೆ ನಾನು ಒಲಿದೆ ಅಂತ ಮಾತಾಡ್ತೀನಿ. ನಾನಿದ್ರೆ ನಾನಿದ್ರೆ.
ಲೈಟ್ ಆಫ್ ಮಾಡು.
ಅವರು ಇದ್ರ ಲೈಟು ಲೈಟ್
ಲೈಟ್ ಆಫ್ ಮಾಡು. ಹಾ,
ಇಲ್ಲ, ಅಲ್ಲೇ ಹಿಂದೆ ಹಿಂದೆನೆ ತೆಗಿತೀನಿ. ಒಂಚೂರು ಇರಪ್ಪ ಹಂಗೆ, ಒಂಚೂರು ಒಂಚೂರು.
ಇಲ್ಲಿ ನೋಡಿ. ಕಣ್ಣು ಮುಚ್ಬೇಡ ಕಣೆ. ಸ್ಮೈಲ್ ಮಾಡಿ, ಪರವಾಗಿಲ್ಲ.
ಪುಟ್ಟ ಪುಟ್ಟ, ಹಾಂ.
ಮುಚ್ಚು ಉದ್ರೋಗಲ್ಲ.
ತಿರ್ಗಾ ನಗ್ಬಿಟ್ಟು ತಗೋ.
ರೇಖಾ, ರೀತಾಂಟಿ,
ಹ್ಮ್.
ಕೇಶವಪ್ಪ ಗೊತ್ತಿಲ್ಲ.
ಇದ್ರಲ್ಲ ತಗೊಂಡು ಅಯ್ಯೋ, ಅವ್ರಿಗೆ ನೋಡ್ತಾನೆ ಇಲ್ಲ ಕ್ಯಾಮ್ರಾ.
ಈ ಕಡೆ ಕ್ಯಾಮ್ರಾಮನ್ ಯಾರು? ನೋಡ್ಬೇಕು. ಇಲ್ಲಿ ನೋಡಿ ಪುಟ್ಟವ್ರೆ. ಕ್ಯಾಮ್ರಾ ನೋಡಿ ಅಂತ ಬೈತಾರೆ.
ಹೋಯ್ತೀನಿ ನಾನು.
ಈ ಕಡೆಗ್ ನೋಡ್ಬೇಕು, ಫೋನ್ ಎಲ್ಲ ನೋಡೋದು.
ಇಕ್ಕಿ.
ಫಸ್ಟು ಕುಂಕುಮ ಇಟ್ಬಿಡು, ಆಮೇಲೆ ಹಿಂಗ್ ಗಟ್ಟಿ.
ಅಂಬಿ, ಹಿಂದಿಕ್ ಬಾ ಅಂಬಿ.
ಹ್ಞೂ, ತೆಗಿ ಕೊಡಿ. ಈ ಕಡೆ ತೆಗಿವ.
ಸಾಗರ್ಗೆ ಕಿವಿ ಮುಡ್ಸೀಗ. ಹಂಗಾರೆ ನಿನ್ ಮಗನು ಕಿವಿ ಮುಡ್ಸ್ಕೊಂಡಾನೆ. ಹುಡುಗಿಗ್ ಮಾಡಿಸ್ಮೇಲೆ ಅವ್ನಿಗೂ ಮಾಡಿಸ್ಬೇಕು ತಾನೆ? ಇವ್ನಾರ ಹಾಕಲ್ವಾ?
ಅದ್ ನಿಟ್ಕಲ್ಲ ಕಣಂಟಿ.
ಹಾಕಲ್ಲ ಮುಡ್ಸಿದ್ದೀರ.
ಹೇಳ್ತಾರಲ್ಲ ಅದಕ್ಕೆ.
ಕೈ ಕೈ
ಒಂಥರ.
ಆಗ ಕಂಬ ಶಾಸ್ತ್ರ ಅನ್ನ ಅನ್ನ ಉಂಡ ಕಡ್ಡಿ ಕಂಬ ಶಾಸ್ತ್ರ
ಅಲ್ಲಿ ನೋಡಿ.
ಇಲ್ಲಿ ನೋಡಿ.
ಅವರು ನೋಡಿಕೆಲ್ಲ ನನ್ಗೆ ಹೇಳಕ್ಕೆ ಬಾಯಿಲ್ಲ ಇಲ್ಲಿ.
ಫಸ್ಟ್ ಯಾರು ಹಾಕೋದು?
ಏಕೆ ಇದೇ ತಗೊಂಡಿದ್ದವತ್ತು.
ನನ್ಗೆ ಗೊತ್ತಿಲ್ಲ, ಮಲ್ಕೊಂಡಿದ್ದೀನಿ.
ಹುಡುಗ ಹಾಕೋದು.
ಇಲ್ಲಿ ನೋಡಿ.
ಹುಡುಗ ಅಲ್ವೇ?
ಫೋನ್ ತಗೊಂಡು ಫೋನ್ ತಗೊಂಡು
ಅಂಬಿ ಫೋನಲ್ಲಿ ಫೋಟೋ ಹೊಡಿಬೇಡ, ಇಲ್ಲಿ ಫೋನಲ್ಲಿ ಬರ್ತೈತೆ.
ಇಟ್ಕೊಳ್ಳಿ ಕೈಗೆ.
ಸಾಕು ಬಿಡು ಹಂಗಾರೆ.
ಹಾಂ
ಕರೆಕ್ಟ್ ಆರ ಕರೆಕ್ಟಾಗಿ ಹಾಕು. ಹಿಂಗ್ ಸ್ವಲ್ಪ ಹಾ ಈಗ ಹಿಡ್ಕೊಳ್ಳಿ.
ನೆಕ್ಸ್ಟು ನೆಕ್ಸ್ಟು
ಹಾ.
ಎಲ್ಲಿಗೆ ಹೋಗ್ಬೇಕು?
ಹಾಗೆ ಇವಾಗ ಹುಡುಗಿಗೆ ಮಾಡಬೇಕಾಗಿರುವಂಥ, ದೊಡ್ಡವ್ರು ಮಾಡಬೇಕಾಗಿರುವಂಥ ಒಂದು ಶಾಸ್ತ್ರ ಸಂಪ್ರದಾಯಗಳೆಲ್ಲವೂ ಮುಗಿದ್ವು. ಈಗ ಹುಡುಗ ಹುಡುಗಿಗೆ ಮಾಡಿಸ್ತಾ ಇರುವಂಥ ಒಂದು ಶಾಸ್ತ್ರ ಸಂಪ್ರದಾಯನ ನೋಡ್ತಾ ಇದ್ದೀರಾ. ಇದೆಲ್ಲ ಜಸ್ಟ್ ಫಾರ್ಮಾಲಿಟೀಸ್ಗೋಸ್ಕರ ಅಷ್ಟೇ. ಇನ್ನು ಕಂಪ್ಲೀಟಾಗಿ ಮಾಡಬೇಕಾಗಿರುವಂಥ ಎಂಗೇಜ್ಮೆಂಟ್ ಆ್ಯಂಡ್ ರಿಂಗ್ ಎಕ್ಸ್ಚೇಂಜ್ ಎಲ್ಲ ನಾನು ಆಲ್ರೆಡಿ ಅವಾಗಲೇ ಹೇಳ್ದಂಗೆ ಚೌಟ್ರಿನಲ್ಲಿ ನೈಟ್ ರಿಸೆಪ್ಷನ್ಗೂ ಮೊದಲೇ ಮಾಡುವಂಥ ದೊಡ್ಡ ಇಳೆ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ಒಪ್ಪಿಳ್ಳೆ ಚೇಂಜ್ ಮಾಡೋದಾಗಿರ್ಬೋದು, ದೊಡ್ಡ ಇಳೆ ಶಾಸ್ತ್ರ ಆಗಿರ್ಬೋದು, ಅದು ಆ ಕಾರ್ಯಕ್ರಮಗಳಲ್ಲಿ ರಿಂಗ್ ಜಿಂಗ್ ರಿಂಗ್ ಎಕ್ಸ್ಚೇಂಜು ಮತ್ತು ಮಿಕ್ಕಿರುವಂಥ ಒಂದು ಒಂದಷ್ಟು ಶಾಸ್ತ್ರಗಳೆಲ್ಲವೂ ಆವಾಗ ನಡೆಯುತ್ತೆ. ಇವಾಗ ಜಸ್ಟ್ ಫಾರ್ಮಾಲಿಟೀಸ್, ಹುಡುಗ ಬಂದಿದೆ ಅಲ್ವಾ, ಸ್ವಲ್ಪ ಫೋಟೋಸ್ಗಳಿಗೆಲ್ಲ ಇಲ್ ಇರಲಿ ಅಂತ ಹೇಳಿ ಕುಂಕುಮ ಹೂವು ಇದನ್ನೆಲ್ಲ ಮುಡಿಸಿ ಹಾರನ ಎಕ್ಸ್ಚೇಂಜ್ ಮಾಡಿಸ್ತಾ ಇರೋದಷ್ಟೇ. ಇಬ್ಬರೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿಯಾಗಿ ಎನರ್ಜೆಟಿಕ್ಕಾಗಿ, ಅವ್ರದ್ದೇ ಫಂಕ್ಷನ್ ಅಲ್ವಾ, ಸೊ ಎಕ್ಸ್ಟ್ರಾ ಫ ಹ್ಯಾಪಿನೆಸ್ ಅಂತೂ ಖಂಡಿತವಾಗ್ಲೂ ಹುಡುಗ ಹುಡುಗಿಗೆ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ನಾಚಿಕೆ ಭಯ ಇದೆಲ್ಲ ಇರುತ್ತೆ. ಅದನ್ನೆಲ್ಲ ಹುಡುಗ ಹುಡುಗಿಯಲ್ಲಿ ಕಾಮನ್ ಇದ್ದಿದ್ದೆ, ಅದನ್ನೆಲ್ಲ ನೋಡೋರಿಗೆ ಸ್ವಲ್ಪ ಹಾಂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬಂದಿದ್ದವರಂತೂ ಕೇಳಲೇ ಬೇಡ. ನಾನು ಆಗಲೇ ಹೇಳ್ದಂಗೆ ಇದು ಜಸ್ಟ್ ಒಂದು ಸಿಂಪಲ್ ಹೂ ಮುಡ್ಸೋ ಕಾರ್ಯಕ್ರಮ ಆಗಿರೋದ್ರಿಂದ ತೀರಾ ರಿಲೇಷನ್ಸು ಎಕ್ಸ್ಟ್ರಾ ಮೆಂಬರ್ಸ್ ಎಲ್ಲ ಜಾಸ್ತಿ ಬಂದಿರಲಿಲ್ಲ. ತುಂಬ ಹತ್ರ ಹತ್ರದವರು ಬೇಕು ಅಂತ ಅನ್ನೋರು ಮಾತ್ರ ಒಂದಿಷ್ಟು ಜನ ಬಂದಿದ್ದಷ್ಟೇ. ಅದರಲ್ಲೂ ಸ್ವಲ್ಪ ದೊಡ್ಡವರೇನೆ, ಅಂದರೆ ಶಾಸ್ತ್ರಗಳನ್ನೆಲ್ಲ ಮಾಡುವಂಥವರೇ ಜಾಸ್ತಿ ಬಂದಿದ್ದರು. ಆದರೂ ಕೂಡ ಅವರ ಎನರ್ಜಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಎಷ್ಟು ಎನರ್ಜೆಟಿಕ್ಕಾಗಿ ಹುಡುಗ ಹುಡುಗಿ ಕಾಲ ನೀವು ನೋಡಿದ್ರಿ ಅಲ್ವಾ, ಎಷ್ಟು ಹುಡುಗ ಹುಡುಗಿ ಕಾಲನ್ನ ಎಳೀತಾ ಇದ್ರು ಅಂತ ಅಂದರೆ, ನಾವಿರಲಿ ನಮಗಿಂತ ಸ್ವಲ್ಪ ಚಿಕ್ಕ ಏಜವರು ಅಂದರೆ ನಮ್ಮ ಮಗಳುಗಳೆಲ್ಲ ಇದ್ರಲ್ಲ, ಅವರು ಕೂಡ ಅಷ್ಟು ನಾವು ಹುಡುಗ ಹುಡುಗಿ ಕಾಲು ಎಳಿತಿರ್ಲಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಮಟ್ಟಿಗೂ ಕಾಲು ಎಳೀತಾ ಇದ್ರು. ಹಂಗೆ ಮಾಡು ಹಿಂಗೆ ಮಾಡು, ಹಾಗೆ ಹಿಂಗೆ, ಅವ್ರ ಖುಷಿ ನೋಡು, ಹ್ಯಾಪಿ ನೋಡು, ಈ ರೀತಿನಲ್ಲಿ ಕಾಲು ಎಳಿತಾ ಇದ್ರು. ಅದನ್ನೆಲ್ಲ ನೋಡಿದಾಗ ನಮಗೂ ಕೂಡ ಒಂದು ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆದರೆ ಒಂದು ಸಣ್ಣ ಫಂಕ್ಷನ್ ಆಗಲಿ ದೊಡ್ಡ ಫಂಕ್ಷನ್ ಆಗಲಿ ಈ ರೀತಿನಲ್ಲಿ ಎಲ್ಲರೂ ಒಬ್ರಿಗೊಬ್ರು ಮಾತಾಡಿಕೊಂಡು ಕಾಲು ಎಳ್ಕೊಂಡು ಕುಚೇಷ್ಟೆ ಮಾಡ್ಕೊಂಡು ಇದ್ದಾಗಲೇ ಅಲ್ವಾ ಆ ಒಂದು ಕಾರ್ಯಕ್ರಮಕ್ಕೂ ಒಂದು ಮೆರುಗು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಇದೇ ನಿಟ್ಟಿನಲ್ಲಿ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಿಕೊಂಡು ಹುಡುಗ ಹುಡುಗಿನ ನೋಡಿಕೊಂಡು ಅವ್ರನ್ನ ಕಾಲು ಎಳ್ಕೊಂಡು ಚುಡಾಯಿಸ್ಕೊಂಡು ಫಂಕ್ಷನ್ನ ನಡೆಸ್ತಾಯಿದ್ರು. ಅದ್ರ ಮಧ್ಯದಲ್ಲಿ ಅಕ್ಕ ಮೇಲ್ಗಡೆ ಸ್ವೀಟ್ ಬಾಕ್ಸ್ನ ತೊಗೊಂಡು ಬಾ ಅಂತ ಹೇಳಿದ್ಲು. ಹಂಗಾಗಿ ನನ್ನ ತಂಗಿ ಹೋಗ್ತಾ ಇದ್ದಾಳೆ ಅಟ್ಟದ ಮೇಲ್ಗಡೆಗೆ ಸ್ವೀಟ್ ಬಾಕ್ಸ್ನ ತೊಗೊಬರೋದಕ್ಕೆ. ಇವಾಗ ಇನ್ನೇನು ಆಲ್ಮೋಸ್ಟ್ ಫಂಕ್ಷನ್ ಮುಗೀತು. ಎಲ್ರಿಗೂ ಅಂದರೆ ಬಂದವ್ರಿಗೆಲ್ಲ ಊಟಕ್ಕೆ ಕೊಡಬೇಕು ಅಷ್ಟೇ. ಊಟದ ವ್ಯವಸ್ಥೆನೂ ಅಷ್ಟೇ ಮನೆಯಲ್ಲೇ ಮಾಡಿದ್ದು. ಯಾವುದೇ ಥರದ ಎಕ್ಸ್ಟ್ರಾ ಕುಕ್ಕರ್ಸ್ ಕುಕ್ನ ಕರೆಸಿ ಅಡುಗೆ ಮಾಡೋದಾಗಿರ್ಬೋದು, ಅಂದರೆ ಭಟ್ರನ್ನ ಕರೆಸಿ ಅಡುಗೆ ಮಾಡಿಸೋದಾಗಿರ್ಬೋದು. ಹಳ್ಳಿಯಾಗಿರೋದ್ರಿಂದ ಕ್ಯಾಟ್ರಿಂಗ್ ವ್ಯವಸ್ಥೆ ಅಂತೂ ಜಾಸ್ತಿ ಮಾಡೋದಕ್ಕೆ ಹೋಗೋದೇ ಇಲ್ಲ. ನಮ್ಮ ಹಳ್ಳಿಗಳಲ್ಲಿ ಹೆಂಗೆ ಗೊತ್ತಾ, ತುಂಬ ತೀರಾ ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ತೀವಿ ಅಂದರೆ ಭಟ್ರುಗಳನ್ನ ಕರೆಸ್ಕೋತೀವಿ, ಇಲ್ಲ ಅಂತಂದರೆ ಮನೆಯಲ್ಲಿ ನಾವೇನೇ ಹೆಣ್ಮಕ್ಳುಗಳೇನೆ ಸೇರಿ ಒಂದಿಲ್ಲ ಒಂದು ಟೂ ಹಂಡ್ರೆಡ್ ಮೆಂಬರ್ಸ್ ಆಗ್ತಾರೆ ಅಂತಂದರೂ ತಲೆ ಕೆಡಿಸ್ಕೊಳ್ಳಲ್ಲ, ನಾವು ಹೆಣ್ಮಕ್ಳನ್ನೇ ಸೇರಿಕೊಂಡು ಅಡುಗೆನ ಮಾಡ್ಕೋತೀವಿ. ಇಲ್ಲಿ ಹೆಂಗಿರುತ್ತೆ ಅಂತಂದರೆ ನಾವು ಫ್ಯಾಮಿಲಿ ಪೂರ್ತಿ ಅಣ್ಣ ತಮ್ಮಂದರು ಆಗಿರ್ಬೋದು, ಅತ್ತಿಗೆಂದ್ರ ಆಗಿರ್ಬೋದು, ದೊಡ್ಡಪ್ಪ ಚಿಕ್ಕಪ್ಪಂದ್ರು ಮಕ್ಳುಗಳಾಗಿರ್ಬೋದು, ಎಲ್ರೂ ಒಂದು ಫಂಕ್ಷನ್ನು ಅಂತಂದರೆ ಸಿಂಪಲ್ ಫಂಕ್ಷನ್ ಆಗಲಿ, ಆಗಲೇ ಹೇಳ್ದಂಗೆ ಒಂದು ಇನ್ನೂರು ಜನ ಬಂದ್ರೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಲ್ರೂ ಒಂದು ಒಗ್ಗೂಡಿ ಒಟ್ಟಾಗಿ ಸೇರಿ ಫಂಕ್ಷನ್ಗಳನ್ನ ಮಾಡೋದ್ರಿಂದ ಭಟ್ರ ಕೈಲಿ ಮಾಡಿಸ್ಬೇಕು ಇಲ್ಲ ಕ್ಯಾಟ್ರಿಂಗ್ಗೆ ಹೇಳ್ಬೇಕು ಅನ್ನೋ ಅವಶ್ಯಕತೆನೇ ಬರಲ್ಲ. ಎಲ್ಲರೂ ಒಂದೊಂದು ಕೆಲಸ ಹಂಚ್ಕೊಬಿಟ್ರು ಅಂತ ಅಂದ್ರೂ ಒನ್ ಅವರಲ್ಲೆಲ್ಲ ಕ ಕೆಲಸ ಕಂಪ್ಲೀಟ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಒಂದು ರೀತಿಯಲ್ಲಿ ಹಳ್ಳಿ ಲೈಫು ತುಂಬ ಚಂದ ಅಂತ ಹೇಳ್ಬೋದು. ಅಡುಗೆ ಕೆಲಸಕ್ಕಂತೂ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ, ಹೆಣ್ಮಕ್ಳುಗಳೇ ಮಾಡಿ ಬಿಸಾಕ್ಬಿಡ್ತಾರೆ. ಆಗಲೇ ಹೇಳ್ದಂಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರ್ಕೋತಾರೆ. ಅಕ್ ಅಟ್ಲೀಸ್ಟು ಫ ಅಡುಗೆ ಮಾಡೋ ಟೈಮ್ಗಂತೂ ಬೇಗ ಬೇಗನೆ ಫ್ಯಾಮಿಲಿಗಳಿಂದ ಒಂದೊಂದು ಮನೆಯಿಂದ ಒಬ್ಬೊಬ್ಬರಾದರೂ ಖಂಡಿತವಾಗ್ಲೂ ಬಂದು ಅಡುಗೆಗೆ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ತಲೆ ಕೆಡಿಸ್ಕೊಳ್ಳೋ ಕಾರ್ಯಕ್ರಮ ಇಲ್ಲ, ಬೇಗ ಬೇಗನೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೋಬೋದು. ಇಲ್ಲೂ ಅಷ್ಟೇ ಮನೆಯಲ್ಲೇ ಹೆಂಗಸ್ರೇನೆ ಸೇರಿಕೊಂಡು ಅಡುಗೆ ಎಲ್ಲ ಮಾಡಿರೋದು. ಇನ್ನು ಈಗ ಫಂಕ್ಷನ್ ಆಗ್ತಿದ್ದಂಗೆ ಎಲ್ರಿಗೂ ಊಟಕ್ಕೆ ಕೊಡೋದಷ್ಟೇ.
ನೀನೇ ಮಾಡ್ಕೊಂಡಿಯಾ? ನೀನೇ ಮಾಡ್ಕೊಂಡಿಯಾ?
ಹ್ಞೂ, ನಾನೇ ಮಾಡ್ತಾ ಇದ್ದೀನಿ.
ಯಾರ್ದು ಯಾರ ಚೆನ್ನಾಗಿ ನಾವು
ಕಳಸ ಕಳಸ
ಇಟ್ಕೊಳ್ಳಿ ಸರಿಯಾಗಿ, ಸ್ಟೈಲಿಶ್ ಆಗಿ. ನೀವೇನು ವಿಡಿಯೋ ನನ್ನದು ವಿಡಿಯೋ ಮಾಡಿ.
ಎಲ್ಲಾರನ್ನೂ ವಿಡಿಯೋ ಮಾಡ್ತಾರೆ, ಎಲ್ಲಾರನ್ನೂ ಮಾತಾಡಿ ಮಾತಾಡಿ ಅಂತಾರೆ. ಅವ್ರು ನೋಡಿ ಫ್ರೆಂಡ್ಸ್ ರೂಮ್ಗೆ ಹೋಗ್ಬಿಟ್ಟು ಹೆಂಗೆ ಕಳ್ಳರ ಥರ ಕೂತಿದ್ದಾರೆ, ಕಳ್ಬೇಕು ಥರ. ನೋಡಿ ನೋಡಿ
ನೀವು ಸೇರಿದ್ರೆ ಹತ್ತಾ ಒಂಬತ್ತು ಹತ್ತು. ನಾನೊಬ್ಳೆ ಮಾಡ್ತೀನಿ ಮಾಡೋದಕ್ಕೆ
ಹೋಗಿಸ್ಕೊಂಡು ಕೂತಿದ್ದಾರೆ ಕಳ್ಳರು.
ಏನು ಮಾಡ್ತಾ ಇದ್ದೀರಿ? ಏನಾದರೂ ಮಾತಾಡಿ ವ್ಲಾಗ್ಗೆ.
ಬಜ್ಜಿ ಮಾಡ್ತಾ ಇದ್ದೀವಿ.
ಬಜ್ಜಿ ಮಾಡ್ತಾ ಇದೀವಿ. ಅಡುಗೆ ಎಲ್ಲ ಆಯ್ತಾ?
ಆಯ್ತವ ಎಲ್ಲ ಅಡುಗೆ ಲಾಸ್ಟ್ ಅಡುಗೆ ಇದು.
ಪೂರ್ಣಿಮತ್ಗೆ ಏನಾದರೂ ಮಾತಾಡಿ.
ಏನು ಮಾತಾಡಲಿ?
ಮಾತಾಡಿ. ಹಾಯ್ ಅನ್ನಿ.
ಹಾಯ್.
ಹಸಿರು ಬೇಳೆ ಕಲಸಿಲ್ಲ ಇನ್ನು?
ಹ್ಞೂ, ಕಲಸಿಲ್ಲ. ಹಾಂ, ಕೇಳ್ಬಿಟ್ಟು ಕಲ್ಸಿದ ಅಂತ ನೀರು ಬಿಟ್ಬಿಡ್ತದೆ ಇದು.
ಬನ್ನಿ ಅದಕ್ಕೆ ಈ ಕಡೆ ಒಂಚೂರು.
ಎಲ್ಲ.
ಇದೇನಿದು ಬಾತು? ಏನು ಮಾಡಿಸಿರೋ ಮಾಡಿ ತುಂಬಿರೋದು ಅದಕ್ಕೆ? ನನ್ನ ಟಿಫನಲ್ಲಿ ಇರೋದಕ್ಕೆ ಕ್ಯಾಟ್ರಿನ್ ಕ್ಯಾಟ್ರಿನ್ ಅವ್ರು ತುಂಬ್ತಾರಲ್ಲ ಹಂಗೆ.
ಬೆಳಗ್ಗೆ ನಾಷ್ಟಕ್ಕೆಲ್ಲ
ಹಸಿರು ಬೇಳೆ. ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡಿದ್ರಿ?
ನಮ್ಮ ಮೈಸೂರು ಮೈಸೂರಿಗೆ ಬಿಸಿ ಬಿಸಿ ಬಜ್ಜಿ. ಇವ್ರಿಗೆ ಇಲ್ಲೇನು ಅನ್ಸಲ್ಲ, ನಮಗೆ ಬಿಸಿ ಬಿಸಿ ತಿನ್ಬೇಕು ಅಂತ ಅನ್ಸುತ್ತೆ.
ಹ್ಞೂ, ಕರೆಕ್ಟಾಗೈತೆ.
ಒಂಬತ್ತಾಯ್ತು, ಒಂಬತ್ತಾಯ್ತು. ಹ್ಞೂ, ನಾನ್ ಮಾಡಿದ್ನಲ್ಲ, ನಾನು ಇವಳು ಮಾಡಿದ್ಮೇಲೆ ಒಂಬತ್ತಾಯ್ತು.
ಒಂಬತ್ತಾಯ್ತಾ?
ಇನ್ ಮೂರ್ ಜನಕ್ಕೆ ಮಾಡ್ಸಿ ಹನ್ನೆರಡು
ಅಲ್ಲಿ ಶೈಲ ಕೂತಾಳ ಹೇಳ. ದೊಡ್ಡ ದೊಡ್ಡ ಅತ್ತೆ ಕೂತಾಳ.
ಒಂಬತ್ತಾಯ್ತು, ಈಗ ನೀವು ಮಾಡೋಗಿ ಮೂರ್ ಜನ.
ಒಂಬತ್ತು ಜನ ಮಾಡಿದಾರಾ?
ಶಿಲ್ಪ ಶಿಲ್ಪ ಅವ್ರು ಮಾಡಿ ಯಾವ ಮಾಡಿದ್ರೆ
ಹಾಯ್, ನನ್ನ ಹುಡುಗಿಯವ್ರ ಅಮ್ಮನು.
ಹಾಗೆ ಇವತ್ತಿನ ಒಂದು ಕಂಪ್ಲೀಟ್ ವಿಡಿಯೋ ಇದಾಗಿತ್ತು. ಇನ್ನು ಇವಾಗ ನಾವು ಕೂಡ ಊಟಕ್ಕೆ ಕೂತಿದ್ದೀವಿ. ಊಟ ಮುಗಿಸ್ಕೊಂಡು ಹುಡುಗಿ ಜೊತೆ ಫೋಟೋ ತೆಗೆಸ್ಕೊಂಡು ಹೊರಡಬೇಕಷ್ಟೇ. ಇವತ್ತಿನ ಕಂಪ್ಲೀಟ್ ವೀಡಿಯೋ ಕ್ರೆಡಿಟು ನಾನು ನನ್ನ ಮಗಳು, ನನ್ನ ತಂಗಿ ಮತ್ತು ನನ್ನ ಮಗನಿಗೆ ಕೊಡಬೇಕು. ನನಗೆ ಹುಷಾರಿಲ್ಲದೆ ಇರೋ ಕಾರಣ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು ಅಂತ ಹೇಳಿ ನಾನು ಬಂದೋಳೇನೆ ರೂಮ್ ಒಳಗೆ ಹೋದೋಳು. ಇನ್ನು ಊಟಕ್ಕೇ ಹೊರಗಡೆ ಬಂದಿದ್ದು. ಹೊರಗಡೆ ಅಡುಗೆ ಮನೇಲೆಲ್ಲ ನನ್ನ ತಂಗಿ ಮತ್ತು ರೂಮಲ್ಲೇ ಕೂತ್ಕೊಂಡು ನಡೆಯುವಂಥ ಶಾಸ್ತ್ರಗಳನ್ನ ನನ್ನ ಮಗಳು ಮತ್ತು ಹೊರಗಡೆ ನನ್ನ ಮಗ ಇಷ್ಟು ಜನ ವೀಡಿಯೋ ಕವರ್ ಮಾಡಿಕೊಂಡ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಾದಮೇಲೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಅಮ್ಮನ ಮನೆಗೆ ಬಂದ್ವಿ. ಬಂದೊಂದು ಸ್ವಲ್ಪ ಹೊತ್ತು ಕೂತಿದ್ದು. ಅಮ್ಮ ಸ್ವಲ್ಪ ಕಾಳು ಕಡ್ಡಿ ಎಲ್ಲ ಐತೆ ತೊಗೊಂಡೋಗಿ ಫ್ರಿಡ್ಜ್ಗೆ ಇಟ್ಕೊಬಿಟ್ರವ, ಇಲ್ಲೇ ಇಟ್ಟರೆ ಹುಳ ಬಂದ್ಬಿಡುತ್ತೆ ಅಂತ ಹೇಳಿದ್ರು. ಸರಿ ಹಾಕೊಡಿ ಅಮ್ಮ, ಗಾಡೀಲಿ ಬಂದಿದ್ದೀವಲ್ಲ ತೊಗೊಂಡೋಗ್ತೀವಿ ಅಂತ ಹಾಕಿಸ್ಕೊತಾ ಇದ್ವಿ. ಹಾಗೆ ಕಾಳೆಲ್ಲ ಹಾಕಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲೊಂದು ಹತ್ತು ನಿಮಿಷ ಮಾತಾಡಿಕೊಂಡು ಮನೆ ಕಡೆ ಹೊರಟ್ವಿ. ಸೊ ಫ್ಯಾಮಿಲಿ ಇದಾಗಿತ್ತು ಕಂಪ್ಲೀಟ ನಮ್ಮ ಅಕ್ಕನ ಮನೆ, ಅಕ್ಕನ ಮಗಳು ಹೂ ಮುಡ್ಸೋ ಕಾರ್ಯಕ್ರಮದ ಒಂದು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ನಮ್ಮ ಹಳ್ಳಿ ವಿಲೇಜ್ ಲೈಫ್ ಸ್ಟೈಲ್ ಅವು ಮೂಡಿಸುವಂಥ ಕಾರ್ಯಕ್ರಮ ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ until then take care, love you, bye bye. Miss ಮಾಡದೆ ಸ್ಕಿಪ್ ಮಾಡದೆ ಎಲ್ಲ ವೀಡಿಯೋಗಳನ್ನು ನೋಡ್ತಾ ಇರಿ. ಇದೇ ರೀತಿ ನಿಮ್ಮ ಪ್ರೀತಿಯ ಸಪೋರ್ಟ್ನ ನೀಡ್ತಾ ಇರಿ.